ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವತ್ತು ನಮ್ಮ ಮನೆಯ ಹೋಮ್ ಟೂರ್ ಮಾಡ್ಕೊಂಡು ಬರೋಣ ಬನ್ನಿ, ಹೇಗಿದೆ ಅಂತ ನೋಡ್ಕೊಂಡು ಬರೋಣ. ಇವತ್ತಿನ ಬ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ.
ನಾವೆಲ್ಲೋದ್ರೂ ನಮ್ಮ ಜೊತೆನೇ ಬರ್ತಾನೇನು. ನಮ್ಮ ಜೊತೆ ಬಂದರೆ ಇಲ್ಲಿ ಕೆಲಸದವರಿಂದ ಫುಲ್ ಸ್ಪೆಷಲ್ ಟ್ರೀಟ್ಮೆಂಟ್ ಸಿಗುತ್ತೆ ನಮಗೆ.
ಇವಾಗ ನಾವು ಉಳ್ಕೊಂಡಿರುವಂಥ ಮನೆ ಹೇಗಿದೆ ಅನ್ನೋದನ್ನು ನಿಮಗೂ ಕೂಡ ತೋರಿಸ್ತೀನಿ, ಬನ್ನಿ ಒಳಗಡೆ ಹೋಗೋಣ. ಈ ಮನೆಯನ್ನು ಕಟ್ಸುವಾಗ ನಾವೇ ನಿಂತು ಕಟ್ಸಿರೋದ್ರಿಂದ ಎಲ್ಲ ನಮಗೆ ಸ್ವಂತಕ್ಕೆ ಹೇಗೆ ಬೇಕೋ ಆ ರೀತಿ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಇವಾಗ ಇದನ್ನ ಬಾಡಿಗೆ ಕೊಡೋದಕ್ಕೆ ನಮಗೆ ಮನಸ್ಸೇ ಆಗ್ತಾ ಇಲ್ಲ. ಬರ್ತಿದ್ದಂಗೆ ಇಲ್ಲಿ ಶೂ ರ್ಯಾಕ್ ಮಾಡಿಸಿದ್ವಿ, ಚಪ್ಪಲಿಗಳನ್ನೆಲ್ಲ ಇಟ್ಕೊಳ್ಳೋದಕ್ಕೆ ಅಥವಾ ಪೇಪರ್, ನ್ಯೂಸ್ ಪೇಪರ್ ಎಲ್ಲ ಇಟ್ಕೋಬೋದು.
ಇಲ್ಲಿ ಬುಕ್ಸ್ ಇಟ್ಕೊಳ್ಬೋದು,
ನೋಡಿ, ಈ ರೀತಿ ಇದೆ.
ಇಲ್ಲಿ ಬುಕ್ಸ್ ಇಟ್ಕೊಳ್ಬೋದು.
ಅಲ್ಲಿ ಹೆಲ್ಮೆಟ್, ಶೂಸ್ ಎಂತಾರು ಇಟ್ಕೊಳ್ಳೋದು, ಅಂಬ್ರೆಲಾ ಬೇರೆ ಮಳೆ
ಇಲ್ಲಿ ತಾನೆ
ಅಲ್ಲಿ ಆ ಕಡೆ ಹೆಲ್ಮೆಟ್ ಆ ಕಡೆ ಎಲ್ಲ ಇಟ್ಕೊಳ್ಳೋಕ್ಕೆ ಅಥವಾ ನ್ಯೂಸ್ ಪೇಪರ್ ಎಲ್ಲ ಆ ಥರ ಇಡ್ಲಕ್ಕೆ
ಅಲ್ಲೂ ಇಲ್ಲ. ನ್ಯೂಸ್ ಪೇಪರ್
ಇದು ಕಿಚನ್ ಕೌಂಟರ್.
ಇಲ್ಲಿ ಬೇಕಾದರೆ ಇಲ್ಲೊಂದು ಚೇರ್ ಹಾಕ್ಸ್ಕೊಂಡು ಇಲ್ಲಿ ಅಲ್ಲಿ ಯಾರು ಅಡುಗೆ ಮಾಡ್ತಾರೋ ಅವ್ರು ಇಲ್ಲಿ ತಿಂಡಿ ಕೊಟ್ಬಿಟ್ಟು ಇಲ್ಲಿ ತಿನ್ಬೋದು.
ಆರಾಮಾಗಿ. ಬೆಳಿಗ್ಗೆ ಅರ್ಜೆಂಟ್ ಆಫೀಸಿಗೆ ಹೊರಡ್ತಿದ್ದಾರೆ ಅಂದರೆ ಆರಾಮಾಗಿ ಇಬ್ಬರು ಕೂತ್ಕೊಂಡು ತಿನ್ಬೋದು. ಸ್ಕೂಲ್ ಮಕ್ಕಳು ಹೋಗ್ತಿದ್ದಾರೆ ಅಂದರೆ ಹೈಟ್ ಚೇರ್ ಇಟ್ಕೊಂಡ್ರೆ, ಡೈನಿಂಗ್ ಟೇಬಲ್ ಬೇಕು ಅಂತಲೇ ಇಲ್ಲ, ಒಂದಿಬ್ಬರು ಮೂರು ಜನ ಇರೋದಾಗಿದ್ದರೆ ಆರಾಮಾಗಿ ಕೂತ್ಕೊಂಡು ತಿಂಡಿ ತಿನ್ಬೋದು. ಬೆಳಿಗ್ಗೆ
ಟಿಫಿನ್ ಬಾಕ್ಸ್ನ ರೆಡಿ ಮಾಡಿ ಇಲ್ಲಿ ಇಟ್ಟರೆ ಹೋಗ್ತಾರೆ, ನೀವು ಪ್ಯಾಕ್ ಮಾಡಿ.
ಇಲ್ಲೇ ಅಡುಗೆ ಮಾಡಿ ತಿಂಡಿ ಮಾಡಿ ಇಲ್ಲಿ ಕೊಡ್ಬೋದು. ಇಲ್ಲಿ ತಿನ್ನೋದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ.
ಇಲ್ಲಿ ಬ್ಯಾಗ್ ಇದೆ ಅಂದರೆ ಟಿಫಿನ್ ತಗೊಂಡು ನೀವು ಪ್ಯಾಕ್ ಮಾಡಿ.
ಹಾಗೆ ಇಲ್ಲೆಲ್ಲ ವಿಂಡೋಸ್ನ ದೊಡ್ಡದಾಗಿಟ್ಟಿದ್ದೀವಿ, ಚೆನ್ನಾಗಿ ಗಾಳಿ ಬೆಳಕಿದ್ರೆ ಅಡುಗೆ ಮಾಡುವವರೆಗೂ ಕೂಡ ತುಂಬ ಖುಷಿ ಆಗುತ್ತೆ ಅಂತ. ಇಲ್ಲೂ ಇದೆ ಪಕ್ಕದಲ್ಲೇ ನೋಡಿ, ಇಲ್ಲೂ ಕೂಡ ತುಂಬ ದೊಡ್ಡದಾಗಿದೆ. ಕಿಚನಲ್ಲಿ ಇಲ್ಲಿ ವಿಂಡೋ ಕೆಳಗಡೆ ಪಾತ್ರೆ ಎಲ್ಲ ವಾಶ್ ಮಾಡೋದಕ್ಕೆ ಅಂತ ಸಿಂಕ್ ಇಡ್ಸಿದ್ದೀವಿ. ಹಾಗೆ ಅದ್ರ ಪಕ್ಕದಲ್ಲಿ ಪಾತ್ರೆ ಎಲ್ಲ ಹಾಕಿಡೋದಕ್ಕೆ ಬುಟ್ಟಿ, ನೀರೆಲ್ಲ ಬಳಕೊಂಡು ಹೋಗೋದಕ್ಕೆ ಚೆನ್ನಾಗಿರುತ್ತೆ ಅಂತ ಬಿಟ್ಟು ಅಲ್ಲಿ ಇಡೋದಕ್ಕೂ ಕೂಡ ಜಾಗ ಮಾಡಿಸಿದ್ದೀವಿ.
ಇಲ್ಲಿ ಮೇಲ್ಗಡೆ ಈ ಥರ ಇದೆ ನೋಡಿ, ಈ ಥರ ಹ್ಯಾಂಡಲ್ ಮಾಡಿಸಿದ್ದಾರೆ.
ಪ್ಲೇಟ್ಸ್ ಎಲ್ಲ ಇಟ್ಕೊಳ್ಬೋದು.
ಅಲ್ಲ, ಸಣ್ಣ ಸಣ್ಣ ಡಬ್ಬ, ಟೀ ಪೌಡ್ರು, ಸಕ್ಕರೆ ಆ ಥರ ಎಂತ ಬೇಕಾದ್ರೆ ಅವ್ರು ಚಿಮ್ನಿ ಹಾಕ್ಸೋದಿಕ್ಕೆ ಅಂತ ತರಿಸಿಟ್ಟಿದ್ದೀವಿ ಗಿಲ್ಮಾದವ್ರದ್ದು, ನಾಳೆ ಬರ್ತೀನಿ ಅಂತ ಹೇಳಿದ್ದಾರೆ ಅವರು.
ಇಷ್ಟ. ಇನ್ನೊಂದಿದು
ಇಲ್ಲಿ ಇದೆ ನೀರಿನ
ಆನಂತರ ಇದು ಕಿಚನ್ ಇದಾಗಿರೋದ್ರಿಂದ ಈ ಥರ ಟೀ ಮತ್ತು
ಗ್ಲಾಸ್, ಕಪ್ ಕಪ್.
ಹಾಂ ಇದೆಲ್ಲ ಒಂಥರ ಐಡಿಯಾ ಇದರ ಈ ಥರ ಮಾಡಿಸಿದ್ದಾರೆ.
ಮತ್ತೆ ಇಲ್ಲಿ ಅಂತ ಬಂತು, ಇಲ್ಲಿ ವೆಜಿಟೇಬಲ್ ಕಟ್ಟಿಂಗ್ ಮಾಡಿ.
ಇದೆಂತರ ಕನೆಕ್ಷನ್ ಅಮ್ಮ?
ಅದು ಗ್ಯಾಸಿಂದ
ಅಲ್ಲಂತೂ ನೀರಿತ್ತು.
ಆ ನೀರಿಗೆ ಅಲ್ಲಿ.
ಹಾಂ,
ಇಲ್ಲಿ ಹಚ್ಚೋದೆಲ್ಲ ಮಾಡ್ತಾರೆ.
ಈ ಥರ ಮಾಡ್ಕೋತೇವೆ.
ಹಾಗೆ ಇಲ್ಲಿ ಇಲ್ಲಿ
ಇಲ್ಲಿ ವಾಷಿಂಗ್ ಮಷೀನ್ ಅಥವಾ ಏನಾದರೂ ಕನೆಕ್ಷನ್ ಕೊಡ್ಕೋಬೋದು.
ವಾಷಿಂಗ್ ಮಷೀನಿಗೆ ವಾಷಿಂಗ್ ಮಿಷನ್ ಕನೆಕ್ಷನ್. ಮೇಲ್ಗಡೆ ಏನಾದರೂ ಡಬ್ಬಗಳೆಲ್ಲ ಇಟ್ಕೊಳ್ಳೋಂಗಿದ್ರೆ ಎಕ್ಸ್ಟ್ರಾ ಇರೋದನ್ನ ದೊಡ್ಡ ಸೈಜ್ ಡಬ್ಬಗಳನ್ನ ಇಟ್ಕೋಬೋದು. ವಾಷಿಂಗ್ ಮಿಷನಿಗೆ ಅಂತೇಳಿ ಇಲ್ಲಿ ಪಾಯಿಂಟ್ ಮಾಡಿಸಿದೀವಿ, ಅದಕ್ಕೋಸ್ಕರ ಇಲ್ಲಿ ಟ್ಯಾಪ್ ಇಡ್ಸಿದೀವಿ. ಮೇಲ್ಗಡೆ ಸೋಪ್ ಪೌಡ್ರು ಅಥವಾ ಸೋಪು ಈ ಥರ ಎಲ್ಲ ಬೇಕಾದರೂ ಇಟ್ಕೋಬೋದು, ಆ ಥರನೂ ಇಟ್ಕೋಬೋದು.
ಅದೆಲ್ಲ ಮೇಲೆ ಸೋಪು ಪೇಸ್ಟ್ ಎಲ್ಲ ಅದ್ರ ಮೇಲೆ ಇಟ್ಕೊತಾರೆ.
ಈ ಕೆಳಗೂ ಇತ್ತಲ್ಲೇ
ಹಾಗೆ ಹ್ಞೂ
ಮಸ್ತದಲ್ಲ
ಇಲ್ಲೂ ಕೂಡ ಡಬ್ಬಗಳಿಟ್ಕೊ, ಅದು ಡಸ್ಟ್ಬಿನ್ ಎಲ್ಲ ಇಟ್ಕೊಂಬ,
ಇದೆ ಅಂತ
ಮಸ್ತಲ್ಲ.
ಡ್ರೈ ಕಸ ಮತ್ತು vet ಕಸ ಇಟ್ಕೊಂಬ್ಲೆ.
ಗುಂಡ is curious. ಇದೆಂತ ಮನುಷ್ಯ ಇಷ್ಟೆಲ್ಲ ಲೈಟ್ ಗತ್ತ, ನಂಗೆ ಒಂದು ಸಣ್ಣ ಜಾಗ ಸಿಕ್ಕರೆ ಸಾಕು.
ಹ್ಞೂ ಇದು ವೆಟ್ ಕಸ ಡ್ರೈ ಕಸ ಎಲ್ಲ ಇಟ್ಕೊಂಬ ಚಲೋ ಆಗ್ತು. ಅಥವಾ ತೆಂಗಿನಕಾಯಿ ಎಲ್ಲ ಊರಲ್ಲಿ ಜಾಸ್ತಿ ತಂದ್ಕೊಂಡ್ರೆ ಅದನ್ನ ಇಟ್ಕೊಳ್ಳೋದು.
ಇಲ್ಲೂ ಜಾಗ ಇದೆ ಈ ಥರ
ಹ್ಞೂ ಬಾಟಲ್ಸ್ ಆ ಥರ ಎಲ್ಲ ಎಲ್ಲ ಇಟ್ಕೊಂಬ್ಲಿ.
ಮಸ್ತ್.
ಅಲ್ಲೂ ಇನ್ನು ಮೂರು ಕೌಂಟರ್ಸ್ ಇತ್ತು.
ಕಪ್ಪು ಇದೆಲ್ಲ ಇಟ್ಕೊಳ್ಳೋದು. ಇದು ನೋಡು, ಇದೆಷ್ಟು ಚಲೋ ಇದೆ ನೋಡು.
ಆ ಕಡೆ ಸೈಡು ಒಂದಿತ್ತು. ಹಾಂ, ಇದರಷ್ಟು ಚಲೋ ಇತ್ತು.
ನೀರೆಲ್ಲ ಏನಾದ್ರು ಸ್ವಲ್ಪ ಇದ್ರೂ ಡ್ರೈ ಆಗಿ ಹೋಗ್ತು ಕೆಳಗಡೆ.
ಹೌದು,
ಇಲ್ಲಿ
ಹೌದು, ಸ್ಪೂನ್ಗಳು, ಹುಟ್ಟು ಅದೆಲ್ಲ.
ಇಲ್ಲಿ ಹಿಂಗಿತ್ತು.
ಕೆಳಗೆ ಪ್ಲೇಟ್ಸ್ ಎಲ್ಲ ಇಡೋದು, ಇನ್ನು ಕೆಳಗೆ ಪ್ಲೇಟ್ಸ್ ಎಲ್ಲ ಸಾಕು.
ಹ್ಞೂ ಅದು ಬಟ್ಲೆಲ್ಲ ಇಡ್ಲಕ್ಕು ಇಲ್ಲಿ ಬಟ್ಲು ಪ್ಲೇಟ್ಸ್.
ಆ ಕಡೆದೊಂದು ಓಪನ್ ಮಾಡಿ. ಹಾಂ, ಇದು
ಕಿಚನಲ್ಲಿ ತುಂಬಾನೇ ಸ್ಪೇಸ್ ಇದೆ. ಹಾಗೆ ಕಿಚನ್ ಕೂಡ ತುಂಬಾ ದೊಡ್ಡದಾಗಿದೆ. ಆರಾಮಾಗಿ ಇಬ್ಬರು ನಿಂತು ಅಡುಗೆ ಮಾಡ್ಬೋದು, ಅಷ್ಟು ದೊಡ್ಡದಾಗಿದೆ. ನನಗೇನೆ ತುಂಬಾ ಇಷ್ಟ ಆಗ್ತದೆ. ಅಲ್ಲಿ ಕಿಚನ್ಗಿಂತ ಇಲ್ಲಿ ಆರಾಮಾಗಿದೆ. ಮತ್ತೆ ವಿಡಿಯೋ ಮಾಡೋದಕ್ಕೂ ಕೂಡ ಆರಾಮಾಗಿ ಟ್ರೈಪಾಡ್ ಎಲ್ಲ ಇಟ್ಕೊಂಡು ಅಡುಗೆ ಮಾಡ್ತಾ ಮಾತಾಡ್ತಾ ವಿಡಿಯೋ ಮಾಡ್ಬೋದು, ಆ ರೀತಿ ಕೂಡ ಇದೆ ಇದು.
ಓಪನ್ ಸ್ಪೇಸ್.
ಆಲ್ರೆಡಿ ರೆಂಟಿಗೆ ಕೊಟ್ಟು ಆಗೋಗಿದೆ, ಇವತ್ತೇ ಬರ್ತಾ ಇದ್ದಾರೆ. ಹಾಗೆ ನೋಡಿ ಇಲ್ಲಿ ಡೈನಿಂಗ್ ಟೇಬಲ್ ಏನಾದರೂ ಹಾಕೊಳ್ಳೋದಿದ್ರೆ ಡೈನಿಂಗ್ ಹಾಲ್ ಇದು.
ಇಲ್ಲಿ ಗುಂಡ
ಇಲ್ಲಿ ಕಿಚನ್ ಪಕ್ಕನೆ ಬೇಕಾದ್ರೆ ಹಾಕೋಬಹುದು, ಇಲ್ಲ ಅಲ್ಲೇ ಚೇರ್ ಹಾಕೊಂಡು ತಿಂಡಿ ತಿನ್ನೋದು ಊಟ ಮಾಡಂಗಿದ್ರೆ ಮಾಡ್ಬೋದು, ಇಲ್ಲ ಇಲ್ಲಿ ಡೈನಿಂಗ್ ಟೇಬಲ್ ಇಟ್ಕೋಬೋದು. ಇದು ಡೈನಿಂಗ್ ಹಾಲ್, ಇದು ಡೈನಿಂಗ್ ಏರಿಯಾ. ಹಾಗೆ ಈ ಕಡೆ ಬಂದ್ರೆ ಹಾಲ್ ಇದೆ. ಇಲ್ಲಿ
ಇದು ಇಷ್ಟು ಹಾಲೇ ಹಾಕೋಕೆ ಅಂತ ಬೇಕು ಮಾಡ್ಕೊಳ್ಳಿ.
ಇಲ್ಲಿ ಸೋಫಾ ಗಿಫ ಎಲ್ಲ ಹಾಕೋಬಹುದು, ಇಲ್ಲೂ ಹಾಕೋಬಹುದು ಅಥವಾ ಇಲ್ಲೂ ಸೋಫಾ ಅಲ್ಲಿ ಹಾಕೋಬಹುದು. ಇಲ್ಲಿ ಟಿವಿ ಬರುತ್ತೆ, ಟಿವಿ ಯೂನಿಟ್ ಇಲ್ಲಿರೋದ್ರಿಂದ ಅಲ್ಲೂ ಸೋಫಾ ಹಾಕೋಬಹುದು. ಟಿವಿ ಯೂನಿಟ್
ಈ ಮನೆ ಏನಿದೆ ಇದು ಸೆಮಿ ಫರ್ನಿಶ್ಡ್ ಇದು. ಇದೆಲ್ಲ ನಾವೇ ಎಲ್ಲ ಮಾಡಿಸಿರೋದು. ಈವನ್ ದೇವ್ರ ಮನೆ ಇದು, ಇಲ್ಲಿ ದೇವ್ರ ಮನೆಯೂ ಕೂಡ ಚೆನ್ನಾಗಿ ದೊಡ್ಡದಾಗೇ ಇದೆ. ಇಲ್ಲಿ ಇಬ್ಬರು ಕುತ್ಕೊಳ್ಳೋಕು ಅಲ್ದಮ್ಮ.
ಹಾಂ ಆರಾಮ್ ಕೂತ್ಕೊಳ್ಳೋಕು. ಮೇಲ್ಗಡೆ ನೋಡಿ, ಈ ಅಗರಬತ್ತಿ ಎಲ್ಲ ಹಚ್ಚಿದ್ರೆ ಹೊಗೆ ಎಲ್ಲ ಬರುತ್ತಲ್ಲ, ಅದೆಲ್ಲ ಹೋಗ್ಬೇಕಂತೇಳಿ ಆ ಥರ ವೆಂಟಿಲೇಷನ್ ಇಡ್ಸಿದ್ದೀವಿ.
ಇಲ್ಲೂ
ವಿಂಡೋ ಏನಾದರೂ ಓಪನ್ ಮಾಡಿಕೊಂಡ್ರೆ ಸೊಳ್ಳೆ ಎಲ್ಲ ಬರ್ತಾ ಇದೆ ಸಂಜೆ ಟೈಮಿಗೆ, ಸೆಕೆ ಮತ್ತೆ ಅಂತ ಆದರೆ ಓಪನ್ ಮಾಡ್ಕೊಳ್ಳೋದಕ್ಕೆ ಅಂತೇಳಿ ಮೆಶ್ ಕೂಡ ಹಾಕ್ಸಿದ್ದೀವಿ, ಸೊಳ್ಳೆ ಬರಬಾರ್ದು ಅಂತೇಳಿ.
ಇಲ್ಲಿ ನಿಮ್ಗೆ ಏನು ಬೇಕೋ ಅದೆಲ್ಲ ಶೋ ಪೀಸ್ಗಳೆಲ್ಲ ಇಟ್ಕೋಬೋದು, ತುಂಬ ಜಾಗ ಇದೆ.
ಇವನು ಇಟ್ಕೊಳ್ಬೋದು.
ಇಲ್ಲೂ ಕೆಳಗೂ ಡ್ರಾರ್ಸ್ ಎಲ್ಲ ಇದೆ.
ಡ್ರಾರ್ ಎಲ್ಲ ಇದೆ ಇಲ್ಲಿ ಕೆಳಗಡೆ.
ಇವಾಗ ನೆಕ್ಸ್ಟ್ ಬೇರೆ ರೂಮಿಗೆ ಹೋಗ್ತೀವಿ.
ಇಲ್ಲಿ ಮೊಬೈಲ್ ಎಲ್ಲ ಇಟ್ಕೊಂಡಿದ್ರೆ ಅಥವಾ ಟಿ ವಿದು ಇದೆಲ್ಲ ರಿಮೋಟ್ದು ಆ ಥರ ಇಟ್ಕೊಳ್ಳೋ, ಅಲ್ಲಿ ಶೋಪೀಸ್ ಎಲ್ಲ ಇಟ್ಕೊಳ್ಳೋದು.
ಹಾಂ, ಎಲ್ಲ ಇಟ್ಕೊಳ್ಳೋಕೆ. ಆನಂತರ ಇಲ್ಲಿ ನಮ್ಮದು ಚಾರ್ಜಿಂಗ್ ಪಾಯಿಂಟ್ಸ್ ಕೂಡ ಸುಮಾರು ಇಟ್ಟಿದ್ದಾರೆ ಇಲ್ಲಿ.
ಇಲ್ಲಿ ಟಿ ವಿದು
ಒಂದು ಎರಡು
ಇಲ್ಲಿ ಅಕ್ಕ
ಅದು ಟಿ ವಿ ಯೂನಿಟ್, ಅದು
ಇದು
ಚಾರ್ಜಿಂಗ್
ಚಾರ್ಜಿಂಗ್ ಪಾಯಿಂಟ್ ಕೆಳಗಡೆ ಇತ್ತು.
ಕೆಳಗೂ ಇತ್ತು.
ಕೆಳಗೆ ಕೂಡ ಇದೆ. ಮೇಲೆ ಕೂಡ ಎರಡು ಫ್ಯಾನ್ ನಾವೇ ಹಾಕ್ಸಿಟ್ಟಿದ್ವಿ. ಲೈಟಿಂಗ್ಸ್ ನೋಡಿ, ಎಲ್ಲ ಪಿ ಒ ಪಿ ಲೈಟಿಂಗ್ಸ್ ಮೇಲೆ ಈ ಥರ ಮಾಡಿಸಿದ್ದೀವಿ. ಸೊ that ಅವ್ರಿಗೆ ಎಲ್ಲಿ ಎಲ್ಲಿ ಬೇಕೋ ಅಲ್ಲಿ ಲೈಟ್ಸ್ ಹಾಕೋಬೋದು. ಇವಾಗ ಇಲ್ಲಿ ಟಿ ವಿ ನೋಡ್ತಿದ್ದಾರೆ, ಇಲ್ಲಿ ಬೇಕು ಅಂದರೆ ಇಲ್ಲಿ ಹಾಕೋಬೋದು, ಈ ಕಡೆ ಸೈಡು. ಆ ಕಡೆ ಸೈಡ್ ಏನಕ್ಕೋ ಬೇಕಾಗುತ್ತೆ ಅಂದರೆ ಅಲ್ಲಿ ಹಾಕೋಬೋದು. ಸೊ ಇದೊಂಥರ ಆ ಥರ ಒಂಥರ ಹಾಂ.
ಫುಲ್ ಲೈಟ್ ಹಾಕಿ ಇಟ್ಟಿದ್ದಾರೆ ನೋಡಿ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಮತ್ತೆ ಹಾಲ್ ಎಲ್ಲ ತುಂಬಾ ದೊಡ್ಡದಾಗಿ ಬಂದಿದೆ. ಇದು ಸಿಕ್ಸ್ಟಿ ಫೋರ್ಟಿ ಸೈಟಲ್ಲಿ ಮನೆ ಮಾಡಿರೋದಲ್ವ, ಅದಕ್ಕೆ ಜಾಗ ದೊಡ್ಡ ದೊಡ್ಡದಾಗಿ ಬಂದಿದೆ ಎಲ್ಲ ಕಡೆ. ಹಾಗೆ ಬೆಡ್ರೂಮಿಗೆ ಹೋಗೋಣ ಬನ್ನಿ. ಇಲ್ಲಿ ಬೆಡ್ರೂಮ್ ಇದು ಮಾಸ್ಟರ್ ಬೆಡ್ರೂಮ್ ಆಗೂ ಯೂಸ್ ಮಾಡ್ಬೋದು, ಇಲ್ಲ ಮಕ್ಕಳಿಗೂ ಬಳಸ್ಕೋಬಹುದು. ಇಲ್ಲಿ ಸ್ಟಡಿ ಟೇಬಲ್ ಎಲ್ಲ ಇಟ್ಕೊಂಡು ಮಕ್ಕಳು ಬಳಸ್ಕೋತಾರೆ ಅಂದ್ರೆ ಬಳಸ್ಕೋಬಹುದು, ಇಲ್ಲ ಕಂಪ್ಯೂಟರ್ ಎಲ್ಲ ಇಟ್ಕೊಂಡು ವರ್ಕ್ ಫ್ರಮ್ ಹೋಮ್ ಮಾಡೋರಾಗಿದ್ರೆ ಅವ್ರು ಕೂಡ ಬಳಸ್ಕೋಬಹುದು. ಇಲ್ಲೊಂದು ಡ್ರಾವರ್ ಕೂಡ ಇದೆ.
ಇಲ್ಲೂ ಕೂಡ ಒಳ್ಳೆ ಬೆಳಕಿದೆ ಮಾತ್ರ. ಇಲ್ಲಿ ಕುತ್ಕೊಂಡು ಓದೋದಾದ್ರೂ ಒಳ್ಳೆ ಥರ ಬೆಳಕಲ್ಲಿ ಕುತ್ಕೊಂಡು ಓದ್ಬೋದು, ಲೈಟ್ ಹಾಕೋಬೇಕು ಅಂತ ಏನಿಲ್ಲ.
ನಾವು ಸೆಮಿ ಫರ್ನಿಚರ್ ಮಾಡಿಸಿದೀವಿ, ಯಾಕೆಂದ್ರೆ ಸ್ವಂತ ನಮಗ್ ಮನೆ ಹೆಂಗಿರುತ್ತೋ ಅದೇ ತರ ನಮಗೆ ಫೀಲ್ ಬರಬೇಕು ಅನ್ನೋ ಇದ್ರಲ್ಲಿ ಮಾಡಿಸಿದೀವಿ. ಬರೋರಿಗೂ ಕೂಡ, ರೆಂಟಿಗೆ ಬರೋರಿಗೂ ಕೂಡ ಒಂಥರ ಖುಷಿ ಆಗಬೇಕು, ಎಲ್ಲಾನು ಇಲ್ಲೇ ಇರೋದ್ರಿಂದ. ಮತ್ತೆ ಈ ಕಾಟ್ ಎಲ್ಲ ತಗೊಂಡು ಬರುವಾಗ ಲಿಫ್ಟಲ್ಲೆಲ್ಲ ಹಾಳಾಗ್ಬಿಟ್ರೆ ಅನ್ನೋದು ಅದು ಒಂದು ನಮ್ಮ ಮೈಂಡಲ್ಲಿತ್ತು. ಕಾಟಲ್ಲಿ ನೋಡಿ, ಇದನ್ನ ಎತ್ತಿದ್ರೆ ಒಳಗಡೆ ಏನಾದ್ರು ಇಟ್ಕೋಬಹುದು, ಆ ಥರ ಇದೆ.
ವಾವ್, ನಂಗೆ ಗೊತ್ತಿರ್ತಿಲ್ಲ
ಇದು ಆ್ಯಕ್ಚುಲಿ ಹೇಳೋದ್ರೆ ನಮ್ಮ ಮನೆಗೂ ಹಿಂಗೆಲ್ಲ ಮಾಡಿಸಿದ್ವಿ.
ಮನೆ.
ಹ್ಮ್ ಇಲ್ಲೇ ಜಾಸ್ತಿ ಮಾಡಿಸಿದ್ದೆ ಆಕ್ಚುಲಿ.
ಇಲ್ಲಿ ನಮಗೊಂದು ಒಂಥರ ಐಡಿಯಾ ಸಿಕ್ತು ಅಲ್ಲಿ ಮನೆ ಮಾಡ್ಸೋಕ್ಕೆ.
ಒಂದ್ ಮನೆ ಮಾಡಿದ್ಮೇಲೆ ಯಾವಾಗ ಐಡಿಯಾ ಜಾಸ್ತಿ ಬರ್ತಾ ಹೋಗ್ತದೆ.
ಅಂದರೆ ಇಲ್ಲೇ ಇದೆಯಾ? ಇಲ್ಲ.
ಹಾಗೆ ಇಲ್ಲಿ ವಾರ್ಡ್ರೋಬ್ ಇದು, ಸಾರಿ ಅಥವಾ ಶರ್ಟು ಆ ಥರ ಎಲ್ಲ ಇಟ್ಕೋಬಹುದು.
ವಾರ್ಡ್ರೋಬ್,
ಇಲ್ಲೂ ನೋಡಿ
ಡಾಕ್ಯುಮೆಂಟ್ಸ್ ಎಲ್ಲ ಇದೆ.
ತುಂಬಾ ಚೆನ್ನಾಗಿ ಮಾಡಿಸಿದ್ದೀವಿ.
ಡಾಕ್ಯುಮೆಂಟ್ಸ್, ಬುಕ್ಸ್ ಆ ಥರ.
ನಾಲ್ಕಿದೆ, ಕೆಳಗೂ ಇದೆ.
ಕ್ಯಾಶ್ ಇಟ್ಕೊಳ್ಬೋದು. ಇಲ್ಲಿ ವರ್ಕ್ ಮಾಡುವವರಿಗೆ ಇರ್ಬೋದು ಅಥವಾ ಸ್ಟಡಿ ಮಾಡುವವರಿಗೆ ಇರ್ಬೋದು, ವಿಂಡೋ ಓಪನ್ ಮಾಡಿಕೊಂಡ್ರೆ ಒಳ್ಳೆ ಫ್ರೆಶ್ ಏರ್ ಸಿಗುತ್ತೆ ನೋಡಿ. ಹೊರಗಡೆ ಎಷ್ಟೆಷ್ಟು ದೊಡ್ಡ ದೊಡ್ಡ ಮರಗಳಿದೆ, ತುಂಬಾ ಮರಗಳ ಸಾಲೆ ಇದೆ ಆ ಕಡೆ. ಮತ್ತು ಮನೆಗಳು ಕೂಡ ಇಲ್ಲ, ಚೆನ್ನಾಗಿ ಗಾಳಿ ಕೂಡ ಬರುತ್ತೆ, ಗಾಳಿ ಬೆಳಕು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸ್ಲೈಡಿಂಗ್ ಡೋರ್ ಇಡ್ಸಿದ್ವಿ. ಹಾಗೆ ಈ ಕಡೆ ಕೂಡ ಇಲ್ಲೂ ನೋಡಿ ಬಟ್ಟೆ ಇಡೋದಕ್ಕೆ ಈ ಕಡೆ ನಮ್ಮ ಮನೆ ಇಲ್ಲಿ ಮಾಡ್ಕೊಂಡೇ ಇರಲಿಲ್ಲ. ಇವಾಗ ನಮಗೆ ಸ್ವಲ್ಪ ಐಡಿಯಾ ಬಂತು, ಇನ್ನು ಸ್ವಲ್ಪ ಚೇಂಜಸ್ ಮಾಡಿದ್ವಿ. ಹಾಗೆ ಮೇಲ್ಗಡೆ ಸ್ಟೋರ್ ಏನಾದರೂ ಸ್ಟೋರ್ ಮಾಡ್ಕೊಳ್ಳೋ ಬ್ಯಾಗ್ ಗೀಗ್ಗಳೆಲ್ಲ ಇಟ್ಕೊಳ್ಳೋದು, ಏನು ಬೇಕೋ ಅವ್ರಿಗೆ ಬೇಕಾಗಿದ್ದನ್ನ ಇಟ್ಕೋಬಹುದು.
ಲಗೇಜ್, ಕೇಸ್, ಲಗೇಜ್, ಬ್ಯಾಗ್ಸ್.
ಆನಂತರ ಇಲ್ಲೂ ಕೂಡ ಫ್ಯಾನ್ ನಾವೇ ಹಾಕ್ಸಿದ್ವಿ, ಎಲ್ಲ ಕಡೆ ನಾವೇ ಫ್ಯಾನ್ ಹಾಕ್ಸಿದ್ವಿ.
ಮತ್ತೆ ಇಲ್ಲಿ ಬಾತ್ರೂಮ್.
ಇಲ್ಲಷ್ಟೇ ಸ್ವಿಚ್ ಬೋರ್ಡ್ಗಳೆಲ್ಲ ನೋಡಿ, ಎಷ್ಟು ಮೊಬೈಲ್ ಕಂಪ್ಯೂಟರ್ ಏನು ಬೇಕಾದ್ರೂ ಚಾರ್ಜ್ ಹಾಕೋಬಹುದು, ಅಷ್ಟೊಂದಿದೆ.
ಆನಂತರ ಇಲ್ಲಿ ಇನ್ನೊಂದು ವಾಶ್ರೂಮ್ ಬರುತ್ತೆ, ಇಲ್ಲೇ ರೂಮಿಗೆ ಕನೆಕ್ಟಿವ್ ವಾಶ್ರೂಮ್
ಹಾಗೆ ನೋಡಿ ಸೋಪ್ ಎಲ್ಲ ಇಡೋದಕ್ಕೆಲ್ಲ ಇದಾಕ್ಸಿದ್ರು.
ಅಲ್ಲಿ ಮೇಲೆ.
ವಾ,
ಸೋಪಿನ ಬಾಕ್ಸ್ ಇರೋದಿದ್ರೆ, ಶಾಂಪೂ ಆ ಥರ ಏನಾದರೂ ವಾಶ್ರೂಮಿಗೆ ಸಂಬಂಧಪಟ್ಟಂಥದ್ದನ್ನ ಇಟ್ಕೊಂಬಿದ್ರೆ. ಬರ್ತಿದ್ದಂಗೆನೆ ಇಲ್ಲಿ ವಾಶ್ ಬೇಸಿನ್ ಇದೆ. ಹಾಗೆ ಒಂದು ಕಾಮನ್ ಬಾತ್ರೂಮ್ ಇದೆ.
ಇಲ್ಲೂ ಕೂಡ ಒಳಗಡೆ ಹೋಗ್ತಿದ್ದಂಗೆನೆ ವಾಶ್ ಬೇಸಿನ್ ಇದೆ, ಶವರು, ಹಾಗೆ ವೆಸ್ಟರ್ನ್ ಟಾಯ್ಲೆಟ್ ಇದೆ.
ನನಗೆ ಈ ಬ್ಲ್ಯಾಕ್ ಕಲರ್ ಇಷ್ಟ ಆಯ್ತು, ಬ್ಲ್ಯಾಕ್ ಕಲರ್ ಥೀಮ್.
ನಂಗೆ ಅದು ಇಷ್ಟ ಆದ್ಕೊಂಡು ಚಾಯ್ಸ್ ಮಾಡೋದು ನಾನು. ಹಾಗೆ ಇವಾಗ ಇಲ್ಲೊಂದು ರೂಮ್ ಇದೆ. ಇಲ್ಲಿ ನೋಡಿ, ಡ್ರೆಸ್ಸಿಂಗ್ ಮಾಡ್ಕೊಳ್ಳೋದಿಕ್ಕೆ ಅಂತ ಬಿಟ್ಟು ಮಿರರ್ ಹಾಕ್ಸಿದೀವಿ. ಹಾಗೆ ಇಲ್ಲಿ
ಮತ್ತೆ ಇಲ್ಲಿ ಪೌಡರ್ ಏನಾದ್ರು ಮೇಕಪ್ ಎಲ್ಲ ಇಟ್ಕೊಂಡು ಹೇರ್ ಡ್ರೈಯರ್ಸ್ ಎಲ್ಲ.
ಮೇಕಪ್ ಐಟಮ್.
ಇದು ಐಡಿಯಾ ರಾಶೇಶ್ ಅವರದ್ದಮ್ಮ ಎಲ್ಲ.
ಹಾಗೆ ಇಲ್ಲಿ ಬರ್ತಿದ್ದಂಗೆನೆ ಇಲ್ಲೂ ಕೂಡ ವಾರ್ಡ್ರೋಬ್ ಮಾಡಿಸಿದೀವಿ. ಇದು ಇನ್ನೂ ಸ್ವಲ್ಪ ದೊಡ್ಡ ಸೈಜಲ್ಲೇ ಇದೆ ಅಂತ ಹೇಳ್ಬೋದು. ನೋಡಿ, ಇಲ್ಲಿ ಈ ಥರ ಇದೆ. ಒಂಥರ ಏನ್ ಹೇಗೆ ಅನಿಸ್ತಿದೆ ಇವಾಗ ಅಂದ್ರೆ, ಇಲ್ಲೇ ನಾವು ಇರ್ಬೇಕು ಅಂತ ಆಸೆ ಆಗ್ತಿದೆ, ಆ ಥರ ಅನಿಸ್ತಾ ಇದೆ ನಮ್ಗೆ. ಆದ್ರೆ ಇವತ್ತು ಒಂದ್ ದಿವಸ ಇರ್ಬೋದು ಅಷ್ಟೇ ಇಲ್ಲಿ, ಮತ್ತೆ ಇರಕ್ಕಾಗಲ್ಲ ನಮ್ಗೆ. ಇವತ್ತು ರಾತ್ರಿನೇ ಎಲ್ಲ ತಂದು ನಿನ್ನೆ ಮೊನ್ನೆ ಇಲ್ಲಿ ಉಳ್ಕೊಂಡಿದ್ವಿ ಎರಡು ದಿವಸ.
ಇವತ್ತು ಒಂದು ದಿವಸನೂ ಅಲ್ಲ, ಹಾಂ ಇವತ್ತು ಇವತ್ತೇ ಬರ್ತಾರೆ ಅವರು, ಸೆವೆನ್ ಓ ಕ್ಲಾಕ್ ಹಿಂಗೆ ಬರ್ತಾರೆ.
ಇಲ್ಲೂ ಕೂಡ ಅದೇ ತರ ಮಾಡಿಸಿದೀವಿ ನೋಡಿ, ಸೇಮ್.
ಇಲ್ಲಿ ಕಾಟಿಗೆ ಈ ಥರ ಮೇಲ್ಗಡೆ ತಾರ್ಕೊಳ್ಳೋ ಥರ ಮಾಡಿಸ್ಕೊಂಡಿದ್ದೀವಿ. ಇಲ್ಲೂ ಮಾಡಿಸಿದ್ದಾರೆ, ಆ ಕಡೆ ಸೈಡು ಮಾಡಿಸಿದ್ದಾರೆ,
ಇಲ್ಲೂ ಕೂಡ ಕಾಟ್ ಇಟ್ಕೋಬಹುದು.
ಇಲ್ಲೂ ಎತ್ಬೋದು. ಆನಂತರ ಈ ಕಡೆ ಸೈಡ್ ಒಂದು ಬಾಲ್ಕನಿ ಕೂಡ ಇದೆ. ಮೇಲಾಯಿತು, ನಿಂಗೆ ಸಿಗ್ತಿಲ್ಲ ಅರ್ಷಿ ಕುಳ್ಳಿ,
ಮೇಲ್ಗಡೆ ಇದೆ ಕೆಲವು.
ಇದು ನಿಂಗೆ ಸಿಕ್ತು.
ಅದೇನೋ ಸಿಕ್ತು ರಾಶಿ ಪುಡಿ ಗುಂಡಗೆ ಸಿಕ್ತು.
ಇಲ್ಲಿ ಬಾಲ್ಕನಿ, ಅಲ್ಲೊಂದು ವ್ಯೂ ಸಿಗತ್ತೆ.
ಸನ್ಸೆಟ್ ನೋಡ್ಲತ್ತೀರಿ, ಸನ್ರೈಸ್ ಸನ್ಸೆಟ್.
ಹೇ ಗುಂಡ, ಓಯ್ ಗುಂಡ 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 ಇಳಿ ಕೆಳಗೆ.
ಏ ಏ ಏ ಇಲ್ಲಿ
ಅವನು ಸನ್ಸೆಟ್ ನೋಡ್ತಿದ್ದ ಬಿಡು, ಪಾಪ ಎಷ್ಟು ಕ್ಯೂಟಾಗಿ ಕಾಣಿಸ್ತಿದೆ.
ಅಯ್ಯೋ ಎಷ್ಟು ಕ್ಯೂಟ್ ಅಮ್ಮ, ಅಮ್ಮ ಕ್ಯೂಟಾಗಿ ಕಾಣ್ತಾ ಇತ್ತು.
ಹ್ಮ್
ಅಯ್ಯೋ
ಅವನು ಸನ್ಸೆಟ್ ನೋಡ್ತಿದ್ದ, ಸನ್ಸೆಟ್ ಅನ್ಕೊಂಡು.
ಇಲ್ಲಿ ತುಂಬಾ ದೊಡ್ಡ ಸ್ಪೇಸ್ ಸಿಕ್ಕಿದೆ ನೋಡಿ. ಅಲ್ಲಿಂದ ಅಲ್ಲಿವರೆಗೂ ತುಂಬಾ ದೊಡ್ಡ ತುಂಬಾ ದೊಡ್ಡ ಸ್ಪೇಸ್ ಇದೆ, ಅಲ್ಲಿಂದ ಅಲ್ಲಿವರೆಗೂ ಇದೆ. ಹಾಗೆ ಬೆಳಿಗ್ಗೆ ಎಲ್ಲ ಇಲ್ಲಿ ವಾಶ್ ಮಾಡ್ಕೊಂಡ್ರೆ ನೀರೆಲ್ಲ ಹೋಗೋದಿಕ್ಕೆ ಅಂತೇಳಿ ಅಲ್ಲಿ ಡ್ರೈನೇಜ್ ಹೋಲ್ ಇಡ್ಸಿದೀವಿ. ಹಾಗೇನೆ ಅಲ್ಲಿ ಟ್ಯಾಪ್ ಇದೆ, ಬನ್ನಿ ನೋಡಿ,
ಯಪ್ಪ ಎಷ್ಟು ಕ್ಯೂಟಾಗಿ ಕಾಣ್ತಿದೆ
ಇಲ್ಲಿ ನೋಡಿ, ಇವನ್ನ
ಇಲ್ಲಿ ಟ್ಯಾಪ್ ಇದೆ.
ಕತೀವ.
ಇವನ್ ಕಥೆನೇ ಬೇರೆ ನಡೀತಾ ಇದೆ ಇಲ್ಲಿ.
ಹಾಗೆ ಮೇಲೆಲ್ಲ ಲೈಟ್ ಕೂಡ ಹಾಕ್ಸಿದೀವಿ ಮೇಲ್ಗಡೆ ಎಲ್ಲ.
ಥರ್ಡ್ ಫ್ಲೋರ್ ಆಗೋದ್ರಿಂದ ರಾಶಿ ಚಲೋ ವ್ಯೂ, ಸನ್ರೈಸ್ ಸನ್ಸೆಟ್ ಎಲ್ಲ ಅದಕ್ಕೆ ಕಾಣುತ್ತೆ ಗುಂಡಂಗೆ.
ಹಾಂ,
ಹಾಗೆ ಸಿ ಸಿ ಟಿವಿ ಕೂಡ ಇದೆ ಮೇಲ್ಗಡೆ.
ಸೊ ಇಲ್ಲಿ ಫುಲ್ ಸೆಕ್ಯೂರಿಟಿ.
ಇನ್ನು ಗಾಳಿಗೆ ಡೋರೆಲ್ಲ ಬಡ್ಕೋತಾ ಇರಬಾರ್ದು ಅಂತ ಈ ರೀತಿ ಮಾಡಿಸಿದ್ವಿ. ಹೀಗಿದ್ರೆ ಡೋರು ಹೊಡ್ಕೊಳ್ತಾ ಇರಲ್ಲ, ಇಲ್ಲಾಂದರೆ ಚಳಿಗಾಲದಲ್ಲಿ ಮಳೆಗಾಲದಲ್ಲೆಲ್ಲ ಗಾಳಿಗೆ ಡೋರ್ ಬಡ್ಕೊಳ್ತಾನೇ ಇರುತ್ತೆ. ಅದಕ್ಕೆ ಎಲ್ಲ ಕಡೆ ಡೋರಿಗೂ ಅದೇ ರೀತಿ ಮಾಡಿಸಿದ್ದೀವಿ. ಇಲ್ಲಿ ಕಾಟಿಗೆ ನೋಡಿ ಹಿಂದ್ಗಡೆ ಕೂಡ ಆರಾಮಾಗಿ ಕೂತ್ಕೊಳ್ಳೋ ಥರ ಕೂಡ ಇಡ್ಸಿದ್ದೀವಿ.
ನಮ್ಮ ಕಾಟಿಗೆಲ್ಲ ಈ ರೀತಿ ಇಲ್ಲ, ಇದು ಇಲ್ಲೇ ಮಾಡಿಸಿರೋದ್ರಿಂದ ಈ ರೀತಿ ಮಾಡಿಸಿದ್ದೀವಿ. ಆರಾಮಾಗಿ ಹಿಂದ್ಗಡೆ ದಿಂಬಿಟ್ಕೊಂಡು ತಾಡ್ಕೊಂಡು ಕೂತ್ಕೋಬೋದು. ಹಾಗೆ ಮನೆಗೆ ಸೋಲಾರ್ ಕೂಡ ಹಾಕ್ಸಿದ್ದೀವಿ, ಕಾವೇರಿ ಕನೆಕ್ಷನ್ ಕೂಡ ತೊಗೊಂಡಿದ್ದೀವಿ. ಆಗಲೇ ಕಾವೇರಿ ನೀರು ಬರ್ತಾ ಇದೆ. ನಮ್ಮನೆ ಹೈಟಲ್ಲಿದೆ, ಅಕ್ಕಪಕ್ಕ ಯಾವ ಬಿಲ್ಡಿಂಗ್ ಕೂಡ ಇಷ್ಟು ಹೈಟ್ ಇಲ್ದಿರೋದ್ರಿಂದ ಗಾಳಿ ಬೆಳಕು ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ವಿಂಡೋಸ್ ಕೂಡ ದೊಡ್ಡ ದೊಡ್ಡದೇನೆ ಇಡಿಸ್ಬಿಟ್ಟಿದ್ದೀವಿ. ಗಾಳಿ ಬೆಳಕು ಚೆನ್ನಾಗಿದೆ ಅಂತಂದರೆ ಮನೆ ಒಳಗಡೆ ಇರುವವರು ಕೂಡ ತುಂಬ ಲವಲವಿಕೆಯಿಂದ ಇರ್ತಾರಲ್ವ. ಕತ್ಲೆ ಕತ್ಲೆ ಆಗಿಬಿಟ್ರೆ ಮಲಗಿಬಿಡ್ಬೇಕು ಅಂತ ಅನಿಸುತ್ತೆ. ಏನೇ ಕೆಲಸ ಮಾಡೋದಕ್ಕೂ ಇಂಟ್ರೆಸ್ಟ್ ಇರಲ್ಲ, ಅಷ್ಟೊಂದು ಆ್ಯಕ್ಟಿವ್ ಆಗಿರಲ್ಲ ಮನೆ ಒಳಗಡೆ ಇದ್ದಾಗ. ಹಾಗೆಯೇ ಇಲ್ಲಿ ಕತ್ಲೆ ಆಗೋವರೆಗೂ ಬೆಳಕು ಹಾಕಬೇಕು ಅಂತಲೇ ಇಲ್ಲ, ಅಷ್ಟು ಚೆನ್ನಾಗಿ ಬೆಳಕು ಬರುತ್ತೆ. ಹಾಗೆ ಹೊರಗಡೆ ವ್ಯೂ ಕೂಡ ಸಖತ್ತಾಗಿದೆ. ಈಗ ಸಂಜೆ ಆರೂವರೆ ಆಗ್ತಾಯಿದೆ, ಆದರೂ ಕೂಡ ತುಂಬ ಚೆನ್ನಾಗಿ ಬೆಳಕಿದೆ ಇಲ್ಲಿ. ಇವಾಗ ಒಂದು ಮನೆ ಹೋಮ್ ಟೂರ್ ಮಾಡಿದ್ದಾಗಿದೆ, ಇನ್ನೊಂದು ಮನೆ ಇನ್ನೂ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಇದನ್ನೇ ಒಂಥರ ಮಾಡಿಸಿದ್ದೀವಿ, ಅದನ್ನೇ ಒಂಥರ ಮಾಡಿಸಿದ್ದೀವಿ. ನೆಕ್ಸ್ಟು ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ಆ ಮನೆ ಹೋಮ್ ಟೂರ್ ಕೂಡ ಮಾಡಿ ತೋರಿಸ್ತೀನಿ. ಅದಕ್ಕೂ ಕೂಡ ಆಲ್ರೆಡಿ ಬಾಡಿಗೆಯವರು ಬಂದಿದ್ದಾರೆ, ನೋಡಬೇಕು ಲೀಸಿಗೆ ಅಂತ ಕೇಳ್ತಾ ಇದ್ದಾರೆ. ಲೀಸಿಗೆ ಕೊಡೋದು ಬಾಡಿಗೆ ಕೊಡೋದು ಅಂತೇಳಿ ಥಿಂಕ್ ಮಾಡ್ತಾ ಇದ್ದೀವಿ. ಇವತ್ತಿನ ಈ ಹೋಮ್ ಟೂರ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀವಿ. ನೋಡಿ, ನಾವು ಮೂರು ಜನ ಸೇರಿ ಹೋಮ್ ಟೂರ್ ಮಾಡಿಸಿದ್ದೀವಿ ನಿಮಗೆ. ಮಕ್ಕಳು ಕೂಡ ತುಂಬ ಖುಷಿಯಲ್ಲಿ ಇದ್ದಾರೆ. ನಮಗೂ ಅವರು ದೊಡ್ಡವರಾದ್ಮೇಲೆ ಕಟ್ಟಿರೋ ಮನೆ ಅಲ್ವಾ ಇದು, ಇನ್ನೂ ತುಂಬ ಖುಷಿ. ಆವಾಗ ಆ ಮನೆ ಕಟ್ಕೊಂಡು ಬಂದಾಗ ಆರುಷಿ ಇನ್ನೂ ಒಂದು ವರ್ಷ ಒಂದೂವರೆ ವರ್ಷ ಅಷ್ಟೇ. ಖುಷಿ ಕೂಡ ಚಿಕ್ಕವಳಾಗಿದ್ಲು, ಅವಳಿಗೆ ಏಳು ವರ್ಷ. ಆವಾಗ ಅವರಿಗೆ ಅಷ್ಟೊಂದು ಗೊತ್ತಾಗ್ತಿರ್ಲಿಲ್ಲ. ಇವಾಗ ಮಕ್ಕಳು ಕೂಡ ತುಂಬಾ ಖುಷಿಯಾಗಿದ್ದಾರೆ. ಅದಕ್ಕೆ ಅವರು ಕೂಡ ಖುಷಿ ಖುಷಿಯಾಗಿ ನಿಮ್ ಜೊತೆಗೆ ಹೋಮ್ ಟೂರ್ ಮಾಡಿ ತೋರಿಸಿದ್ರು. ಇದು ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ರೆ ಗೊತ್ತೇ ಇದೆ ಅಲ್ವಾ, ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ನಂತರ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಕೂಡ ಮಾಡೋದನ್ನ ಮರಿಬೇಡಿ.